But hoping for the best.
ಈಗ ಇನ್ನೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅವ್ರದೇ ಒಂದು ಸಪ್ರೇಟ್ ಪ್ಯಾನೆಲ್ ಮಾಡ್ಕೊಂಡಿದ್ದಾರೆ. ಕೆಲವೊಂದಿಷ್ಟು ಜನರನ್ನು ಕೂಡ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ. ಯಾಕೆ ನಿಮ್ಮನ್ನು ಕನ್ಸಿಡರ್ ಮಾಡಲಿಲ್ಲ ಅಥವಾ ನೀವೇ ಆ ಕಡೆ ಹೋಗ್ಲಿಲ್ಲ? ಸತೀಶ್ ಜಾರಕಿಹೊಳಿ ಅವರು ಬೆಂಬಲ ನಿಮಗಿದೆ ಅನ್ನೋ ಬಹಿರಂಗವಾಗಿ ಹೇಳ್ತಾರೆ.
ಡೆಫಿನೆಟ್ಲಿ. ಎಸ್.
ಈಗ ಸತೀಶ್ ಜಾರಕಿಹೊಳಿ ಅವರು ಒಂದು ಸೈಡ್ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ನಾ ಸತೀಶ್ ಜಾರಕಿಹೊಳಿ ಸಂಪರ್ಕಿಸಿಕೊಂಡು ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ?
ಆ ರೀತಿ ಏನಿಲ್ಲ. ನಾನು ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಭೇಟಿಯಾಗಿದ್ದೇನೆ. ನನಗೂ ಕೂಡ ಅವರು ಮಾಡಂತ ಹೇಳಿ ಹೇಳಿದರು, ಅವರು ಆಶೀರ್ವಾದ ಮಾಡಿದರು. ಎಲ್ಲ ಜಿಲ್ಲಾದಾಗ ಎಷ್ಟೆಷ್ಟು ನಾಯಕರಿದ್ದಾರೆ ಎಲ್ಲರಿಗೂ ಭೇಟಿಯಾಗಿ ಆಶೀರ್ವಾದ ಪಡೆದೇನೆ. ಅದಕ್ಕಾಗಿ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಆದ್ರೆ ನನಗೂ ಎಲ್ಲರೂ ಗ್ರೀನ್ ಸಿಗ್ನಲ್ ಕೊಟ್ಟಾಗ ನಾನು ನಾಮಿನೇಷನ್ ಮಾಡಿದ್ದೇನೆ.
ಅಲ್ಲ, ಈಗ ಒಂದು ಸೈಡ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈಗ ಇಲ್ಲಿ, ಯಾಕಂದ್ರೆ ಅವ್ರ ಅಪೋಸಿಟ್ ನಿಮ್ಗೆ.
ಅದೇನು ನಾ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಂಗೇನು ಅಂದ್ರೆ ನಾ ಮಾತಾಡೋದಿಲ್ಲ ಅದ್ರ ಬಗ್ಗೆ. ಆದ್ರೆ ನಾ ವೈಯಕ್ತಿಕವಾಗಿ ಭೇಟಿಯಾಗಿ ಬಂದಾಗ ನನಗೆ ಹೇಳಿದರು, ನೀವು ಮಾಡಪ್ಪ ಅಂತ ಹೇಳಿ, ನಾ ಮಾಡ್ತಾ ಇದ್ದೀನಿ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ವಿರುದ್ಧವೇ ನಿಂತಿರುವಂಥದ್ದು ಸರ್. ಅಣ್ಣಾ ಸಾಹೇಬ್ ಜೊಲ್ಲೆ ಅದಾರಲ್ಲ, ಅವ್ರ ವಿರುದ್ಧ ನಿಂತಿರುವಂಥದ್ದು.
ಹೌದು, ನೇರವಾಗಿ ಅವ್ರ ವಿರುದ್ಧ ಇದಾವಲ್ಲ, ಮುಖಾಮುಖಿ ನಮ್ದು ಅವ್ರದಾನಿ ಐತಿ.
Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ಆದಷ್ಟು ನೀವು ಎಷ್ಟು ಕಮೆಂಟ, ಲೈಕ, ಶೇರ್ ಮಾಡ್ತಿರಲ್ಲ ಅಷ್ಟು ಜನರಿಗೆ ಗೊತ್ತಾಗ್ತೈತಿ. ಜಿಲ್ಲಾ ಜನರಿಗೆ ನಮ್ಮ ಜಿಲ್ಲೆಯೊಳಗೆ ಏನು ನಡೆದೈತಿ, ರಾಜಕಾರಣ ಅಂದ್ರೆ ಹೆಂಗಿರ್ತೈತಿ, ರಾಜಕಾರಣ ಹಿಂಗೆ ಇರ್ತೈತಿ ಅನ್ನ ಕೆಲವು ಕಲ್ಕೋಬೇಕಾಗ್ತೈತಿ ರಾಜಕಾರಣದಾಗ. ಯಾಕಂದ್ರೆ 19ನೇ ತಾರೀಕು ನಡೆಯುವಂಥ ಒಂದು Belagavi DCC bank election ನಮ್ಮ ಜಿಲ್ಲಾದಾಗ ಹೆಂಗೆ ನಡೆದೈತಿ, ಇದು ಇಡೀ ರಾಜ್ಯದಾಗ ಹೋಗ್ಬೇಕು. ಯಾಕಂದ್ರೆ ನೀವು ಎಷ್ಟು ಶೇರ, ಲೈಕ, ಕಮೆಂಟ್ ಮಾಡ್ತಿರಲ್ಲ ಅದು ಮಂದಿಗೆ ಗೊತ್ತಾಗ್ತೈತಿ. ಯಾಕಂದ್ರೆ ಈ ಒಂದು ಚುನಾವಣೆ ನಮ್ದು ಒಂದ ಪೆನಲ್ಲ, ನಾವೆಲ್ಲ ನಾಯಕರ, ನಾವೆಲ್ಲ ಕೂಡಿ ನಿರ್ಣಯ ತಗೋತೇವು ಅಂತ ಒಂದು ಕಡೆ ಒಂದು ಗುಂಪಿನ ನಾಯಕರು ಹೇಳ್ತಾರೆ. ಅದೇ ರೀತಿ ಈ ನಮ್ಮ ಜಿಲ್ಲಾದಾಗ ಈಗ ಒಂದು ಅವಿರೋಧ ಇಷ್ಟ ಆಗ್ತಾವು, ಇಷ್ಟು ನಮ್ಮವು ಬರ್ತಾವಂತೂ ಒಂದು ಗುಂಪಿನವ್ರು ಹೇಳ್ತಾರೆ.
ಅಂದ್ರೆ ಟೋಟಲ್ 7 ಜನ ನಾಮಿನೇಷನ್ ಮಾಡಿದ್ವಿ. ಒಂದು ನಿಪ್ಪಾಣಿಯಿಂದ ಅಣ್ಣಸಾಬ್ ಜೊಲ್ಲೆ ಅವ್ರಿ, ರಾಯಬಾಗದಿಂದ ಅಪ್ಪಸಾಬ್ ಕುಲ್ಗೋಡೆ ಅವ್ರಿ, ಯರಗಟ್ಟಿಂದ ವಿಶ್ವಾಸ್ ವೈದ್ಯ ಅವ್ರಿ, ಸೌದತ್ತಿಂದ ವಿರೂಪಾಕ್ಷಿ ಮಾಮ್ನಿ ಅವ್ರಿ, ಬೈಲೊಂದಿಂದ ಮಾಂತೇಶ್ ದೊಡ್ಡಗೌಡವರು, ಕಿತ್ತೂರದಿಂದ ವಿಕ್ರಮ್ ಇನಾಮದಾರ್, ಖಾನಾಪುರದಿಂದ ಅರವಿಂದ್ ಪಾಟೀಲ್. ಇವತ್ತು ಟೋಟಲ್ 7 ಮಂದಿ ನಾಮಿನೇಷನ್ ಮಾಡಿದ್ರಿ. ಇನ್ನು 6 ಜನನು 11ನೇ ತಾರೀಕು ಮಾಡ್ತಾರೆ. ಅಂದ್ರೆ ಟೋಟಲ್ ನಾವು 13 ಸೀಟ್ಗೆ ಇಲೆಕ್ಷನ್ ಆಗ್ತಾ ಇದ್ರಿ. ಇವತ್ತೇಳು ಅವತ್ತು 6 ಅಂದ್ರೆ 13 ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲ ಮಾತಾಡ್ಕೊಂಡು ಇವತ್ತು 11 ಮಾಡೋದು ಡಿಸೈಡ್ ಮಾಡಿದ್ರಿ. 7 ಜನ ನಿಂತಾರೋ, ಟೋಟಲ್ 13 ಜನ ನಮ್ಮ ಪ್ಯಾನೆಲ್ ನಾವು ನಿಲ್ಲಿಸ್ತೇವೆ.
ಒಂದು ಗುಂಪಿನವ್ರ ಅಂಕೆ ಗುಂಪೇ ಇಲ್ಲ, ಆಯಾ ತಾಲೂಕಿಗೆ ನಾವ ಸ್ವತಂತ್ರ, ತಾಲೂಕು ಐದು ಇರ್ತೈತಿ, ಇಲ್ಲೇನು ಪೆನಲ್ ಅವಶ್ಯಕತೆ ಇಲ್ಲ ಅಂತಾರೆ.
10ನೇ ತಾರೀಕು ಶುಕ್ರವಾರ ದಿವಸ ನಾನು ಲಕ್ಷ್ಮಣ್ ಸವದಿ ಅವರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಾಮನಿರ್ದೇಶನವನ್ನು ಮಾಡ್ತಾ ಇದ್ದೀವಿ.
ಸರ್, ತಾವು ಯಾವ ಬಣ ಅಂತ ಸರ್?
ಯಾವ ಬಣ ಇಲ್ಲ, ಯಾವ ಬಣ ಇಲ್ಲ, ಏನೂ ಇಲ್ಲ. ನಂದು ರಾಜು ಕಾಗೆ ಸ್ವಂತ ಬಣ.
ಸರ್, ಈಗ ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ನಿಮ್ಮದು ಯಾವ ಪ್ಯಾನಲ್?
ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಮ್ಮ ರಾಮದುರ್ಗ ತಾಲೂಕಿನ ವತಿಯಿಂದ ಈಗಾಗಲೇ ನಾವು ನಾಮಪತ್ರವನ್ನು ಸಲ್ಲಿಸಿದೀವಿ. ನಾವು ಯಾರ ಪೆನಲ್ನಲ್ಲಂತೂ ಹೇಳೋದಿಲ್ಲ. ವೈಯಕ್ತಿಕವಾಗಿ ನಾನು ಸುಧಾರಣೆ ಮಾಡಬೇಕನ್ನುವಂಥ ಹಿತದೃಷ್ಟಿಯಿಂದ ನಾನು ಇವತ್ತಿನ ಅಭ್ಯರ್ಥಿಯಾಗಿದ್ದೀನಿ.
ಆದರೆ ಒಟ್ಟಾರೆ ಈ ಒಂದು ಬೆಳಗಾವಿ ಜಿಲ್ಲೆಯ ಒಂದು ರಾಜಕಾರಣ ಯಾವ ರೀತಿ ನಡೆದೈತಿ, ಹೆಂಗೆ ನಡೆದೈತಿ, ಇದೇನು ಯಾರಿಗೆ ಗೊತ್ತಾಗತೈತೋ ಇಲ್ಲೋ ಅಥವಾ ಇದು ವಿಷಯಕ್ಕೆ ಬಿದ್ದೈತೋ ಅನ್ನೋದು ಏನೂ ಗೊತ್ತಾಗವತ್ತ. ಯಾಕಂದ್ರೆ ಇವತ್ತು ಉಸ್ತುವಾರಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಈ ಜಿಲ್ಲಾ DCC bank ಯಾವುದೇ ಪರಿಸ್ಥಿತಿ ಒಳಗೆ ನಮ್ಮ ಗುಂಪಿನವರ ಆಗ್ತಾರಂತೇಳಿ ಅವರ ಬಾಲಚಂದ್ರ ಜಾರಕಿಹೊಳಿ ಅವರ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ, ನಮ್ಮವರ ಅಧ್ಯಕ್ಷರಾಗ್ತಾರಂತಾರೆ.
ಅಧ್ಯಕ್ಷರಾಗ್ತಾರೆ.
ಖಂಡಿತ ರೀ, ಈಗ ಹೇಳ್ಬಿಟ್ಟಿದ್ದಾರೆ. ಇನ್ನು ಬರೆದು ಕೊಡಂದ್ರೆ ಅದನ್ನು ಕೊಟ್ಟು ಬಿಡ್ತೇನೆ.
ಅಧ್ಯಕ್ಷರಾಗ್ತಾರೆ.
ಖಂಡಿತ ರೀ, ಈಗ ಹೇಳ್ಬಿಟ್ಟಿದ್ದಾರೆ. ಇನ್ನು ಬರೆದು ಕೊಡಂದ್ರೆ ಅದನ್ನು ಕೊಟ್ಟು ಬಿಡ್ತೇನೆ.
ಆದ್ರೆ ಸ್ವತಃ ಆ ಗುಂಪಿನ ನಾಯಕರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನಿಪ್ಪಾಣಿ ಕ್ಷೇತ್ರದಾಗ ಅವ್ರ ಎದುರಾಳಿಯಾಗಿ ಉತ್ತಮ್ ಪಾಟೀಲ್ರ ಹೋದ ವಿಧಾನಸಭಾ ಚುನಾವಣೆ ಕುಂತವ್ರ, ಅಲ್ಲಿ ಸಹಕಾರಿಗಳು ಅವರನ್ನು ಸತೀಶ್ ಜಾರಕಿಹೊಳಿ ಅವರ ಮಾತು ಕೇಳಿ ಅವ್ರು ಹ್ಞೂ ಅಂದ್ಮ್ಯಾಗ ನಾನು ನಾಮಿನೇಷನ್ ಮಾಡಿದೇನಂತಾರೆ. ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಈ ಅಣ್ಣಾ ಸಾಹೇಬ್, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡಿರ್ತಾರೆ. ಆದ್ರೆ ಅಲ್ಲಿ ಉತ್ತಮ್ ಪಾಟೀಲ್ನ ಯಾಕೆ ಕುಂಡಿಸಿದ್ರು?
ಈಗ ಸತೀಶ್ ಜಾರಕಿಹೊಳಿ ಅವರು ಒಂದು ಸೈಡ್ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ನಾ ಸತೀಶ್ ಜಾರಕಿಹೊಳಿ ಸಂಪರ್ಕಿಸಿಕೊಂಡು ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ?
ಆ ರೀತಿ ಏನಿಲ್ಲ. ನಾನು ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಭೇಟಿಯಾಗಿದ್ದೇನೆ. ನನಗೂ ಕೂಡ ಅವರು ಮಾಡಂತ ಹೇಳಿ ಹೇಳಿದರು, ಅವರು ಆಶೀರ್ವಾದ ಮಾಡಿದರು. ಎಲ್ಲ ಜಿಲ್ಲಾದಾಗ ಎಷ್ಟೆಷ್ಟು ನಾಯಕರಿದ್ದಾರೆ ಎಲ್ಲರಿಗೂ ಭೇಟಿಯಾಗಿ ಆಶೀರ್ವಾದ ಪಡೆದೇನೆ. ಅದಕ್ಕಾಗಿ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಆದ್ರೆ ನನಗೂ ಎಲ್ಲರೂ ಗ್ರೀನ್ ಸಿಗ್ನಲ್ ಕೊಟ್ಟಾಗ ನಾನು ನಾಮಿನೇಷನ್ ಮಾಡಿದ್ದೇನೆ.
ಅಲ್ಲ, ಈಗ ಒಂದು ಸೈಡ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈಗ ಇಲ್ಲಿ, ಯಾಕಂದ್ರೆ ಅವ್ರ ಅಪೋಸಿಟ್ ನಿಮ್ಗೆ.
ಅದೇನು ನಾ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಂಗೇನು ಅಂದ್ರೆ ನಾ ಮಾತಾಡೋದಿಲ್ಲ ಅದ್ರ ಬಗ್ಗೆ. ಆದ್ರೆ ನಾ ವೈಯಕ್ತಿಕವಾಗಿ ಭೇಟಿಯಾಗಿ ಬಂದಾಗ ನನಗೆ ಹೇಳಿದರು, ನೀವು ಮಾಡಪ್ಪ ಅಂತ ಹೇಳಿ, ನಾ ಮಾಡ್ತಾ ಇದ್ದೀನಿ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ವಿರುದ್ಧವೇ ನಿಂತಿರುವಂಥದ್ದು. ಅಣ್ಣಾ ಸಾಹೇಬ್ ಜೊಲ್ಲೆ ಅದಾರಲ್ಲ, ಅವ್ರ ವಿರುದ್ಧ ನಿಂತಿರುವಂಥದ್ದು.
ಹೌದು, ನೇರವಾಗಿ ಅವ್ರ ವಿರುದ್ಧ ಇದಾವಲ್ಲ, ಮುಖಾಮುಖಿ ನಮ್ದು ಅವ್ರದಾನಿ ಐತಿ.
ಉತ್ತಮ್ ಪಾಟೀಲ್ ಅವರು ಸ್ಪರ್ಧೆ ಮಾಡ್ತಾರೆ.
ಮಾಡ್ಲಲ್ರಿ, ಎಲ್ಲಾ ಕಡೆ ಎಲ್ಲರೂ ಮಾಡ್ತಾ ಇದ್ದಾರೆ. ಯಾರಿಗೇನ್ ಬೇಡ, ಸ್ವತಂತ್ರ ಎಲ್ಲ ಎಲೆಕ್ಷನ್
ಕುತಂತ್ರ ನಡೆದಿದೆಯಾ?
ಏನೂ ನಡೆದಿಲ್ಲ, ಕುತಂತ್ರ ಏನೂ ಇಲ್ಲ, ಏನಿಲ್ಲ. ಎಲ್ಲ ನಮ್ಮದು ಪೆನಲ್ ಒಂದೇ ಇದೆ, ಎಲ್ಲರೂ ಕೂಡಿ ಒಂದೇ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ.
ಅದೇನ್ ಪ್ರಶ್ನೆ ಬರೋದಿಲ್ಲ, ಸಂಸದ ಪ್ರಶ್ನೆ ಬರೋದಿಲ್ಲ.
ಯಾರು ಕುಂಡಿಸರು? ಇವತ್ತು ಉತ್ತಮ್ ಪಾಟೀಲ್ರ ಅವಿರೋಧ ಹಿಂದೆ ಸರಿಸಿ ಅವಿರೋಧ ಮಾಡ್ತಾರೋ ಅಥವಾ ಇಲೆಕ್ಷನ್ ಆಗ್ತೈತೋ, ಇಲೆಕ್ಷನ್ ಆದ್ರೆ ಏನು ರಿಸಲ್ಟ್ ಆಗ್ಬೋದಂತ ಜಿಲ್ಲಾ ಜನ ಕಾಯತೈತೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರಾಗಲಿ, ಬಾಲಚಂದ್ರ ಜಾರಕಿಹೊಳಿ ಅವರಾಗಲಿ ಮನಸ್ಸು ಮಾಡಿದ್ರೆ ಅವ್ರು ಉತ್ತಮ್ ಪಾಟೀಲ್ರು ಅವ್ರ ಮಾತು ಕೇಳ್ತಾರೋ, ಜೊಲ್ಲೆ ಅವರು ಮಾತು ಕೇಳ್ತಾರ. ಅವಿರೋಧ ಮಾಡ್ಬೋದಿತ್ತಲ್ಲ, ಅಲ್ಲಿ ಯಾಕೆ ಇಲೆಕ್ಷನ್ ಮಾಡತ್ತಾರೋ ಅಂತ ಜಿಲ್ಲಾ ಜನ ನಮ್ಮನ್ನು ಫೋನ್ ಹಚ್ಚಿ ಹಚ್ಚಿ ಕೇಳತೈತೆ. ಯಾಕಂದ್ರೆ ಅದೇ ರೀತಿ ಇವತ್ತು ನೀವು ಕಿತ್ತೂರು ಕ್ಷೇತ್ರ ಹೋದ್ರಂದ್ರೆ ಮಾಜಿ ಮಂತ್ರಿ DB Inamdar ಮಗ ಅವರ ವಿಕ್ರಮ್ ಇನಾಮದಾರ್ ಅವರು ಅಲ್ಲಿ ಕಿತ್ತೂರಾಗ ನಾಮಿನೇಷನ್ ಮಾಡಿದ್ದಾರೆ PKPS ಅಂತ. ಅದೇ ರೀತಿ ಹಾಲಿ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರ ತಮ್ಮ ನಾನಾ ಸಾಹೇಬ್ ಪಾಟೀಲ್ರನ್ನು ಅದೇ ಕ್ಷೇತ್ರಕ್ಕೆ ನಾಮಿನೇಷನ್ ಮಾಡಿದ್ದಾರೆ. ಒಂದು ಕಡೆ ಬಾಬಾ ಸಾಹೇಬ್ ಪಾಟೀಲ್ರು ನನಗೆ ಸತೀಶ್ ಜಾರಕಿಹೊಳಿ ಅವರ ಕುಂಡಂದಾರ ಅಂತಂದ ಆ ಒಂದು ಸಭಾನೂ ಮಾಡಿ ಬಾಬಾ ಸಾಹೇಬ ನಾನಾ ಸಾಹೇಬ್ ಪಾಟೀಲ್ರ ನಮ್ಮ ಕ್ಯಾಂಡಿಡೇಟ್ ಅಂತ ಅಲ್ಲಿ ಸ್ವತಃ ಸತೀಶ್ ಜಾರಕಿಹೊಳಿ ಅವ್ರು ಹೋಗಿ ಡಿಕ್ಲೇರ್ ಮಾಡ್ತಾರೆ.
But hoping for the best.
ಈಗ ಇನ್ನೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅವ್ರದೇ ಒಂದು ಸಪ್ರೇಟ್ ಪ್ಯಾನೆಲ್ ಮಾಡ್ಕೊಂಡಿದ್ದಾರೆ. ಕೆಲವೊಂದಿಷ್ಟು ಜನರನ್ನು ಕೂಡ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ. ಯಾಕೆ ನಿಮ್ಮನ್ನು ಕನ್ಸಿಡರ್ ಮಾಡಲಿಲ್ಲ ಅಥವಾ ನೀವೇ ಆ ಕಡೆ ಹೋಗ್ಲಿಲ್ಲ?
ಹಂಗೇನಿಲ್ಲ, ಕನ್ಸಿಡರ್ ಮಾಡಿದಾರು ಮಾಡಿಲ್ಲ ಅಂತ ಅನ್ನೋದಕ್ಕಿಂತ ನಾ ಪ್ರಿವಿಯಸ್ ಆಗಿ I decided to contest.
Satish Jarkiholi ಅವ್ರ ಬೆಂಬಲ ನಿಮಗಿದೆ ಅನ್ನೋದು ಬಹಿರಂಗವಾಗಿ ಹೇಳ್ತಾರೆ.
ಡೆಫಿನೆಟ್ಲಿ. ಎಸ್.
ಇನ್ನೊಂದು ಕಡೆ ವಿರುದ್ಧವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು.
ಅದನ್ನ ಏನು ಮಾತಾಡೋದಿಲ್ಲ, ಬಟ್ ಆ್ಯಸ್ ಪರ್ ಇದು ಮಾಡಿದ್ರೆ ಸತೀಶ್ ಇದ್ದಲ್ಲಿ.
ಸೊ ಏನಾಗ್ತಾ ಇದೆ ಜಿಲ್ಲೆ ಒಳಗೆ ಗೊತ್ತಾಗ್ತಾ ಇಲ್ಲ, ಜನರು ಕನ್ಫ್ಯೂಸ್ ಆಗ್ಬಿಟ್ರೆ.
19th ಗೊತ್ತಾಗುತ್ತೆ.
ಆ ನಂತರ ವಿಕ್ರಮ್ ಇನಾಮದಾರ್ ಅವ್ರನ್ನ ಕರ್ಕೊಂಡ ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ನಾಮಿನೇಷನ್ ಮಾಡಿಸ್ತಾರೆ. ಅಂದ್ರೆ ಇಲ್ಲೂ ಏನು ವಿರೋಧ ಮಾಡೋರು ಅದಾರೋ ಹೆಂಗ, ಅಥವಾ ಯಾರನ್ನ ಆರಿಸ್ಕೊಡ್ತಾರೋ ಅಂದ್ರೆ ಒಟ್ಟಾರೆ ಇದು ಜಿಲ್ಲಾ ರಾಜಕಾರಣಕ್ಕೆ ಇದು ಏನು ಅನ್ನೋದ ಗೊತ್ತಾಗಬೇಕಾಗೈತೆ. ಯಾಕಂದ್ರೆ ಒಂದು ಕಡೆ ಸಹೋದರೆಲ್ಲ ಒಂದ ಅಂತಾರೆ, ಒಂದು ಕಡೆ ಇಬ್ಬಿಬ್ಬರು ಇಲೆಕ್ಷನ್ಗೆ ನಿಂದಿರ್ತಾರೆ, ಇಬ್ಬರಿಗೂ ಒಬ್ಬೊಬ್ರು ಸಪೋರ್ಟ್ ಮಾಡ್ತಾರೆ. ಈ ರಾಜಕಾರಣ ಜಿಲ್ಲಾ ಜನತೆಗೆ ತಿಳಿವಾತು ಅಥವಾ ಹೊಂದಾಣಿಕೆ ಮಾಡುವ ಲಕ್ಷಣ ಐತು. ಯಾಕಂದ್ರೆ ಹೊಂದಾಣಿಕೆ ಮಾಡಿದ್ರಂದ್ರೆ ಈ ಎರಡೂ ಕ್ಷೇತ್ರದಾಗ ಒಂದು ಜಾರಕಿಹೊಳಿ ಕುಟುಂಬಕ್ಕೆ ಶ್ರೇಯಸ್ ಬರ್ತೈತೆ. ಯಾಕಂದ್ರೆ ಬಾಬಾ ಸಾಹೇಬ, ನಾನಾ ಸಾಹೇಬ, ವಿಕ್ರಮ್ ಇನಾಮದಾರ್ ಸಂಬಂಧಿಕರ ಅವರವರ ಬಡ್ದಾಡಬಾರ್ದು. ಅದೇ ರೀತಿ ಇಲ್ಲಿ ಉತ್ತಮ್ ಪಾಟೀಲ್ರ ಆಗಲಿ, ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಆಗಲಿ ಒಂದೇ ಕ್ಷೇತ್ರದಾಗ ಇದ್ದವ್ರು. ಇಲ್ಲೂ ಇದು ಬಡದಾಟ ಮುಂದಿನ ವಿಧಾನಸಭೆಯವ್ರಿಗೆ ಮುಂದುವರಿಬಾರ್ದು. ಯಾಕಂದ್ರೆ ಇಬ್ಬರು ನಾಯಕರು ಸತೀಶ್ ಜಾರಕಿಹೊಳಿ ಅವರಾಗಲಿ, ಬಾಲಚಂದ್ರ ಜಾರಕಿಹೊಳಿ ಅವರಾಗಲಿ ಏನೋ ಒಂದು ಗೆರೆ ಹಾಕಿದ್ರೆ ಇಬ್ಬರು ಅಡ್ಡ ದಾಟೋದಿಲ್ಲ. ಇವು ಎರಡು ಕ್ಷೇತ್ರಕ್ಕಾದರೂ ಶಾಂತಯುತವಾಗಿ ನ್ಯಾಯಯುತವಾಗಿ ಅವ್ರನ್ನ ವಿರೋಧ ಮಾಡಿದ್ರೆ ಆ ಒಂದು ಶ್ರೇಯಸ್ಸ ಜಾರಕಿಹೊಳಿ ಕುಟುಂಬಕ್ಕೆ ಬರ್ತೈತಿ ಅಂತೇಳಿ ಜಿಲ್ಲಾ ಜನ ಮಾತಾಡಿದ್ದ ನಿಮ್ಮ ಮುಂದೆ ಹೇಳ್ತೇನೆ. ಒಂದು ವೇಳೆ ಇಲೆಕ್ಷನ್ ಆತಂದ್ರ ಜನ ಏನು ಮಾತಾಡ್ತೈತಿ ಅನ್ನೋದ ನಾನಂತೂ ಹೇಳೋದಿಲ್ಲ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.